ಹೈಕೋರ್ಟ್ ಏನು ಒಪ್ಪಿಲ್ಲ ಕೊಟ್ಟಿಲ್ಲ ಇಲ್ಲಿ ಸದನಕ್ಕೆ ಸಪೋರ್ಟ್ ಅಧಿಕಾರ ಇದೆ ನಾವು ಚರ್ಚೆ ಮಾಡಬೇಕು ಇದ್ರ ಒಳಗೆ ಏನೇನು ಇನ್ವಾಲ್ವ್ ಬರೇ ನಾವು ಸಿದ್ದರಾಮಯ್ಯ ಟಾರ್ಗೆಟ್ ಮಾಡೋದಲ್ಲ ಯಾರ್ಯಾರು ಅದಾರ ಯಾರ್ಯಾರು ನಮ್ಮ ಪಕ್ಷವನ್ನ ಬಲಿಕ್ ಬಟ್ಟು ಅಡ್ಜಸ್ಟ್ಮೆಂಟ್ ಏನ್ ಮಾಡ್ಕೊಂಡಾರ ಅವ್ರದೆಲ್ಲ ಬಣ್ಣ ಬಯಲಾಗಲಿ ಅವ್ರ ಎಟ್ಟು ಲೂಟಿ ಮಾಡಾರ ಬಣ್ಣ ಬಯಲಾಗಲಿ ಅಂತ ಎಲ್ಲಾ ಪಕ್ಷದ ಸ್ವಚ್ಛ ಆಗಲಿ ಕ್ಲೀನ್ ಇಂಡಿಯಾ ಕ್ಲೀನ್ ಕರ್ನಾಟಕ ಕ್ಲೀನ್ ಆಲ್ ಪಾರ್ಟಿ ಆಗಬೇಕು ಪ್ರಾಮಾಣಿಕರಿಗೆ ಅವಕಾಶ ಸಿಗಬೇಕು ಅದಕ್ಕೆ ಈಗ ಪ್ರಶ್ನೋತ್ತರ ಮುಂದಾಕ್ಬೇಕು ಚರ್ಚೆಗೆ ಅವಕಾಶ ಕೊಡ್ತಾರೆ ಮಾತಾಡೋಲ್ಲ ಹೈಕೋರ್ಟ್ ಇನ್ನು ಒಪ್ಪಿಲ್ಲ ಕೊಟ್ಟಿಲ್ಲ ಇಲ್ಲಿ ಸದನಕ್ಕೆ ಸಪೋರ್ಟ್ ಅಧಿಕಾರ ಇದೆ ನಾವು ಚರ್ಚೆ ಮಾಡಬೇಕು ಇದ್ರ ಒಳಗೆ ಏನೇನು ಇನ್ವಾಲ್ವ್ ಬರೇ ನಾವು ಸಿದ್ದರಾಮಯ್ಯ ಟಾರ್ಗೆಟ್ ಮಾಡೋದಲ್ಲ ಯಾರ್ಯಾರು ಅದಾರ ಯಾರ್ಯಾರು ನಮ್ಮ ಪಕ್ಷವನ್ನ ಬಲಿಕ್ ಬಟ್ಟು ಅಡ್ಜಸ್ಟ್ಮೆಂಟ್ ಏನ್ ಮಾಡಿಕೊಂಡಾರ ಅವ್ರದೆಲ್ಲ ಬಣ್ಣ ಬಯಲಾಗಲಿ ಅವ್ರು ಎಷ್ಟು ಲೂಟಿ ಮಾಡ್ಯಾರ ಬಣ್ಣ ಬಯಲಾಗಲಿ ಅಂತ ಎಲ್ಲಾ ಪಕ್ಷದ ಸ್ವಚ್ಛ ಆಗಲಿ ಕ್ಲೀನ್ ಇಂಡಿಯಾ ಕ್ಲೀನ್ ಕರ್ನಾಟಕ ಕ್ಲೀನ್ ಆಲ್ ಪಾರ್ಟಿ ಆಗಬೇಕು ಪ್ರಾಮಾಣಿಕರಿಗೆ ಅವಕಾಶ ಸಿಗಬೇಕು ಅದಕ್ಕೆ ಈಗ ಪ್ರಶ್ನೋತ್ತರ ಮುಂದಾಕ್ಬೇಕು ಜನತೆಗೆ ಅವಕಾಶ ಕೊಡಬೇಕು ಓಕೆ ಆಯ್ತಾ ಮಾತಂದ್ರೆ ಮಾತು